ಸಂಖ್ಯಾಶಾಸ್ತ್ರಜ್ಞ ಆರ್ಯವರ್ಧನ ಸಂಖ್ಯಾಶಾಸ್ತ್ರವನ್ನ ಹೇಳಿಕೊಡ್ತೀನಿ ಅಂತ ಹೇಳಿ ಮಹಿಳೆಯೊಬ್ಬರ ಹತ್ರ ಹಣವನ್ನ ಕೂಡ ಪಡೆದು ಲೈಂಗಿಕ ಕಿರುಕುಳವನ್ನ ಕೊಟ್ಟಿರುವಂಥದ್ದು. ನಿಜಕ್ಕೂ ಇಂತಹ ಮೋಸ ಮತ್ತೋರ್ವ ಮಹಿಳೆಗೆ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಕೂಡ. ಮೋಸ ಮಾಡುವವರು ಇದ್ದೇ ಇರ್ತಾರೆ, ಹಾಗಾಗಿ ಮೋಸ ಹೋಗದೇ ಇರೋ ನಿಟ್ಟಿನಲ್ಲಿ ನಾವು ಜಾಗೃತೆ ವಹಿಸೋದು ಅತಿ ಮುಖ್ಯ ಆಗಿರುತ್ತೆ. ಮೇಡಮ್, ನೀವು ಹೇಳ್ತಾ ಇದ್ರಿ 24,000 ಕೊಟ್ಟು 5 ದಿನದ ಕ್ಲಾಸಿಗೆ ಮತ್ತೆ ನೀವು ಸೇರ್ಕೊಂಡಿರುವಂಥದ್ದು.
ಹೌದು. ಹೌದೌದು.
ಓಕೆ, 5ನೇ ದಿನ ಕೂಡ ನೀವು ಕ್ಲಾಸ್ ಅಟೆಂಡ್ ಮಾಡಿದ್ರಿ, ಅಲ್ಲಿ ಏನಾಯ್ತು?
ಹೌದೌದು. ಲಾಸ್ಟ್ ಡೇನೇ ಅಲ್ಲಿ ಉಳ್ಕೊಂಡಿದ್ದೀವಿ ಮೇಡಮ್.
ಹ್ಮ್
ಲಾಸ್ಟ್ ಡೇನೇ ಅಲ್ಲಿ ಉಳ್ಕೊಂಡಿದ್ಮೇಲೆ ನಾವು ಅಲ್ಲಿ ನೈಟ್ ಟ್ರೈನ್ ನೈಟೇ 10:30ಗೆ ಅವರು ರೂಮ್ ಹತ್ರ ಬನ್ನಿ ಅಂತ ಹೇಳಿದರು.
ಹ್ಮ್
ನೀವು ಇಲ್ಲೇ ಸ್ಟೇ ಮಾಡಿ, ಅವತ್ತು ಅಲ್ಲೇ ಕ್ಲಾಸ್ ಇರುತ್ತಲ್ಲ, ರಾಷ್ಟ್ರನಗರ ಅವ್ರ ಅಪಾರ್ಟ್ಮೆಂಟ್ ಕೆಳಗಡೆನೇ ಅವ್ರ ಕ್ಲಾಸ್ ನಡ್ಸ್ಕೊಳ್ಳೋದು. ಸೊ ನೀವು ಲಾಡ್ಜ್ ಅದಕ್ಕೆ ಯಾಕೆ ಹೋಗ್ತೀರಿ, ಇಲ್ಲೇ ಬಂದು ಉಳ್ಕೊಳ್ಳಿ ಅಂತ ಅವರೇ ಹೇಳಿದರು. ನಾವು ಮೂವರನ್ನ, ನನ್ನ ಗಂಡನು ನನ್ನ ತಮ್ಮನಿಗೂ ಇಲ್ಲೇ ಬಂದು ಉಳ್ಕೊಳ್ಳಿ ಅಂತ ಹೇಳಿದರು. ನೈಟ್ ಸರ್ 10:30 ಆಯ್ತಂದರೆ ಆಗಲಿ ಬನ್ನಿ ಬಿಡಿ, ನಾವು ಅಲ್ಲಿ ಯಾರಿಗಾದರೂ ಹೇಳ್ಕೊಡ್ತೀನಿ, ಇಲ್ಲೇ ನಮ್ಮ ರೂಮ್ ಇದೆ, ಅಲ್ಲೇ ಸ್ಟೇ ಮಾಡಿ ಅಂತ ಹೇಳಿದರು.
ಹ್ಮ್
ಹಾಗೆ ನಾವು ಅಲ್ಲಿ ಹೋಗೋಷ್ಟೆಲ್ಲ 11 ಆಗಿರ್ಬೋದು ಸುಮಾರು, ನೈಟ್ 11 ಆಯಿತು.
ಆಯಿತು, ಓಕೆ.
ಮುಂಚೆ ಕ್ಲಾಸ್ ಸ್ಟಾರ್ಟ್ ಆಗೋ ಹಿಂದೆ ದಿನ ಇದು ನಡೆದಿದ್ದ ಘಟನೆ.
ಹ್ಮ್
ಸೊ ನೈಟ್ 11 ಆಯಿತು. 11 ಆದಮೇಲೆ ನಾವು ಅವರು ಮನೆ ಎಂಟ್ರ್ ಆಗೋತ್ನಾಗ ಹೊರಗಡೆ ಅವ್ರ ಕಾರ್ ನಿಂತಿತ್ತು. ಸೊ ಅವ್ರ ತಮ್ಮ ಅವರು ಮೆಟ್ಲು ಕೆಳಗಡೆ ಇಳ್ಕೊಂಡು ಬಂದರು. ಮೇಡಮ್ ಹೋಗಿ ಮೇಡಮ್ ಮೇಲ್ಗಡೆ ಅಂತ ಹೇಳಿದರು. ನಾವೆಲ್ಲರೂ ಹೋದ್ವಿ, ನಾವು ಮೂವರು ಒಟ್ಟಿಗೆ ಹೋದ್ಮೇಲೆ ಅಲ್ಲಿ ನೋಡಿದ್ರೆ ಹಾಲಲ್ಲಿ ಆರ್ಯವರ್ಧನ್ ಅವರು ರಿಲ್ಯಾಕ್ಸ್ ಆಗಿದ್ದಾರೆ.
ಹ್ಮ್
ಅವ್ರ ಅಸಿಸ್ಟೆಂಟು ಕಾಲು ಒತ್ತುತ್ತಾ ಇದ್ದಾರೆ. ನಮ್ಗೆ ಸ್ವಲ್ಪ ಶಾಕ್, ಯಾಕೆ ಇವ್ರು ಬಂದಿದ್ರು ಸರ್, ಏನು ಸರ್ ಬಂದರು? ಇಲ್ಲ ನೀವು ದೂರದಿಂದ ಬರ್ತಾ ಇದ್ರಲ್ಲ ಅದಕ್ಕಾಗಿ ಅಂತ ಹೇಳಿದರು.
ಹ್ಮ್
ಇನ್ನು ನಾವು ನಮಗೆ ಬೆಡ್ರೂಮಲ್ಲಿ ಆ ರೂಮಲ್ಲಿ ಹೋಗಿ ಮಲಗಿ ಅಂತ ಹೇಳಿದ್ರು. ಅವ್ರು ಹಾಲಲ್ಲಿ ಮಲಗಿದ್ರು. ಸೊ ನಾವು ಬೆಡ್ರೂಮಲ್ಲಿ ಹೋಗಿ ಮಲಗಿದ್ವಿ ಅವತ್ತು ನೈಟು. ಅವತ್ತು ನೈಟ್ ಮಲಗಿದ ಮೇಲೆ ಎರ್ಲಿ ಮಾರ್ನಿಂಗ್ 6 o'clockಗೆ ಎದ್ದುಬಿಟ್ವಿ. 6 o'clockಗೆ ಎಚ್ಚರಿಕೆ ಆದ ನಂತರ ಇವರು ಆರ್ಯವರ್ಧನ್ ಅವರು ಏನು ಮಾಡಿದ್ರು, ಬೆಳಿಗ್ಗೆ 6ಗೆ, ಆ್ಯಕ್ಚುಲಿ ಅಲ್ಲಿ ಹಾಲ್ನಲ್ಲಿ ಒಂದು ಬಾತ್ರೂಮ್ ಇದೆ ಮೇಡಮ್, ಆದರೆ ಅವರು ನಮ್ಮ ಬೆಡ್ರೂಮಲ್ಲಿ ಬಾತ್ರೂಮ್ಗೆ ಬಂದರು.
ಹ್ಮ್
ಅದು ಪಂಚೆ ಬಿಚ್ಚಿ ಬರೀ ಡ್ರಾಯರ್ ಮೇಲೆ ಬಂದರು.
ಹ್ಮ್
ನಮ್ಮ ಬಾತ್ರೂಮಲ್ಲಿ ಹೋದರು, ನಾವಿದ್ದಿದ್ದು ರೂಮ್ ಬಾತ್ರೂಮಲ್ಲಿ ಹೋದರು. ಸ್ವಲ್ಪ ಬೇಜಾರು ಅನ್ನಿಸ್ತು, ಒಬ್ಬ ಹೆಣ್ಮಗಳು ಇದ್ದಾಳೆ ಅನ್ನೋ ಉದ್ದೇಶ ಏನೂ ಇಲ್ಲಾರ್ದೆ ಯಾಕೆ ಈ ಥರ ಅನ್ನೋ ಸ್ವಲ್ಪ ಬೇಜಾರಾಯಿತು.
ಹ್ಮ್
ಹೋಗಲಿ ಬಿಡು ಅದಕ್ಕೆ ನಾವು ಅಂತ ಬಿಟ್ಕೊಟ್ಬಿಟ್ವಿ. ಆಮೇಲೆ ನೆಕ್ಸ್ಟ್ ಡೇ ಅದೇ ಅವತ್ತಿನ ದಿನ ಮಾರ್ನಿಂಗ್ ನಾನು ಎದ್ದು ಎಲ್ಲ ಫ್ರೆಶಪ್ ಎಲ್ಲ ಆದ ನಂತರ ಅವರು ಪಕ್ಕ ರೂಮ್ದಲ್ಲಿ ಅವರು ಹಾಸಿಗೆ ಹಾಕ್ಕೊಂಡ್ರು. ಜನಗಳು ಬರ್ತಾ ಇರ್ತಾರಲ್ಲ, ಅದಕ್ಕಾಗಿ ಅವರು ಅಲ್ಲಿ ಹಾಲ್ನಲ್ಲಿ ಮಲ್ಕೊಂಡಿದ್ರು ರಾತ್ರಿ.
ಓಕೆ.
ಅಲ್ಲಿ ಬಿಟ್ಟು ಪಕ್ಕ ರೂಮಲ್ಲಿ ಅವರು ಹಾಸಿಗೆ ಹಾಕ್ಕೊಂಡಿದ್ರು. ಹಾಸಿಗೆ ಹಾಕ್ಕೊಂಡ ತಕ್ಷಣ ನಾನು ಫ್ರೆಶ್ ಆಗಿ ಹಾಲ್ನಲ್ಲಿ ಎಂಟ್ರಾದೆ. ಬನ್ನಿ ಮೇಡಮ್ ಬನ್ನಿ ಕುಂದ್ರಿ ಅಂತ ಹೇಳಿದರು. ಆಮೇಲೆ ನನ್ನ ಗಂಡನ್ನು ಕರೆದ್ರು, ಬನ್ನಿ ಸರ್ ಬನ್ನಿ, ಕುಂತ್ಕೊಂಡಿದ್ರು. ಅವಾಗ ಅವ್ರ ತಂದೆಯವರು ತೀರ್ಕೊಂಡು ಹೋದ್ರಲ್ಲ, ಆ ವಿಚಾರದಲ್ಲಿ ನಾನು ಇಷ್ಟು ಖರ್ಚಾಯಿತು ಅಷ್ಟು ಖರ್ಚಾಯಿತು, ಇಷ್ಟು ಜನ ಬಂದು ತಿಂಡಿ ತಿನ್ಕೊಂಡು ಹೋದರು, ಅದು ಇದು ಅವ್ರ ವಿಚಾರನೇ ತುಂಬ ಹೇಳ್ಕೊಂಡ್ರು. ಮತ್ತು ಜ್ಯೋತಿಷ್ಯದಲ್ಲಿ ಅದು ಇದು ಯಾವುದೋ ಹೇಳ್ತಾ ಇದ್ರು.
ಹ್ಮ್
ಹೇಳ್ತಾ ಇದ್ಮೇಲೆ ನನ್ನ ಗಂಡ ನಾನು ಒಟ್ಟಿಗೆಯಾಗಿ ಕುಂತ್ಕೊಂಡು ಎಲ್ಲ ಕೇಳ್ತಾ ಇದ್ವಿ. ನನ್ನ ಗಂಡನಿಗೆ ಹೇಳಿದೆ, ಹೋಗಿ ಸರ್ ಸ್ನಾನ ಮಾಡಿ ಹೋಗಿ ಅಂತ ಹೇಳಿದ್ರು. ಸರಿ ಅಂತ ಸ್ವಲ್ಪ ವೆಯ್ಟ್ ಮಾಡಿದ್ರು. ಮತ್ತು ಅದು ಇದು ವಿಚಾರ ಎಲ್ಲ ಮಾತಾಡಿ ಮತ್ತೆ ಒಮ್ಮೆ ಸರ್ ಹೋಗಿ ಸರ್ ಸ್ನಾನಕ್ಕೆ ಅಂತ ಹೇಳಿದ್ರು. ನನ್ನ ಗಂಡ ಸೈಲೆಂಟ್ ಆಗಿದೆ, ಸರಿ ಹೋಗ್ತೀನಿ ಬಿಡಿ ಸರ್ ಅಂತ. ಮತ್ತು ಇನ್ನು 3-4 ಟೈಮ್ಸ್ ಅದೇ ಸ್ವಲ್ಪ ರಿಪೀಟ್ ರಿಪೀಟ್ ಆಗಿ ಹೇಳಿದ್ರು. ನನ್ನ ಗಂಡನಿಗೆ ಯಾಕೋ ಸ್ವಲ್ಪ ಡೌಟ್ ಬಂತು, ಯಾಕೆ ಈ ಥರ ರಿಪೀಟ್ ರಿಪೀಟ್ ಆಗಿ ಹೋಗಿ ಸರ್ ಸ್ನಾನಕ್ಕೆ, ಹೋಗಿ ಸರ್ ಸ್ನಾನಕ್ಕೆ ಅಂತ ಹೇಳ್ತಾ ಇದ್ರು ಅಂತ. ಸರಿ ಸರ್ ಸ್ನಾನ ಮಾಡಿ ಬರ್ತೀನಿ ಅಂತ ಡೋರ್ ಓಪನಲ್ಲೇ ಇಟ್ಟು ಪಕ್ಕ ರೂಮಲ್ಲಿ ಹೋದರು. ಡೋರ್ ಓಪನಲ್ಲಿ ಇಟ್ಟು ಪಕ್ಕ ರೂಮಲ್ಲಿ ಹೋಗಿ ಬ್ರಷ್ ಮಾಡ್ತಾಯಿದ್ರು. ಆವಾಗ ಇವರೇನಂದರು, ಡೋರ್ ಮುಚ್ಚಾಕಿ ಯಾರಾದರೂ ಬರ್ತಾರೆ ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳಿದರು. ಅಷ್ಟಕ್ಕೆ ಮುಂಚೆನೇ ನಮ್ಮ ತಮ್ಮಗೆ ಸ್ವಲ್ಪ ಜ್ಯೋತಿಷ್ಯ ಸರ್ ಅವ್ರ ಜಾತಕ ಏನಾದರೂ ನೋಡಿ ಅಂತ ಅಷ್ಟೊತ್ತು ನಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಕುಂತ್ಕಂತ ಒಂದು ಅರ್ಧ ಗಂಟೆ. ಲಾಸ್ಟ್ ಮಿನಿಟ್ ನನ್ನ ಗಂಡ ಆಚೆ ಹೋದ್ಮೇಲೆ ನಾನು ಅವ್ರನ್ನ ಕೇಳಿದೆ, ಸರ್ ನನ್ನ ತಮ್ಮನ ಜಾತಕ ಸ್ವಲ್ಪ ನೋಡಿ ಸರ್ ಅಂದರೆ, ಇಲ್ಲ ಇಲ್ಲ ಇವಾಗ ಟೈಮ್ ಇಲ್ಲ, ಆಮೇಲೆ ನೋಡಿ ಹೇಳ್ತೀನಿ ಬಿಡಿ, ಇವಾಗ ಏನು ಬಿಡಿ ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ರು. ನಮ್ಮ ತಮ್ಮ ಸೆಲ್ ಚಾರ್ಜಿಂಗ್ ಇಟ್ಕೊಳ್ಳೋಕ್ಕೆ ಪಕ್ಕ ರೂಮಲ್ಲೇ ಇದ್ದ. ನಾನು ಆ ರೂಮಲ್ಲಿ ಹೊರಗಡೆ ಹೋಗೋ ಹೊತ್ನಾಗ ಇವರು ಸ್ವಲ್ಪ ಡೋರ್ ಮುಂದಕ್ಕೆ ಹಾಕಿ, ನಿಮ್ಗೆ ಇನ್ನೂ ಸ್ವಲ್ಪ ಜ್ಯೋತಿಷ್ಯದಲ್ಲಿ ಸೀಕ್ರೆಟ್ಸ್ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ ಇದೆಲ್ಲ, ನಿಮಗೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಡೋರ್ ಯಾಕೆ ಸರ್ ಮುಂದಕ್ಕೆ ಇಟ್ಟು ಬಂದು ಕುಂತ್ಕೊಂಡೆ ಸ್ವಲ್ಪ ಅವರು ಮುಂದ್ಗಡೆ ಕುಂತ್ಕೊಂಡ್ರೆ, ಇಲ್ಲ ಸ್ವಲ್ಪ ಡೋರು ಚೆನ್ನಾಗಿ ಆಗ್ಬಿಡಿ, ಯಾರಾದರೂ ಬಂದು ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳಿದ್ರು. ನನಗೆ ಯಾಕೆ ಸರ್ ಬಿಡಿ ಅಂದರೆ ಅವರೇ ಎದ್ದು ಬಂದು ಡೋರ್ ಲಾಕ್ ಹಾಕಿದ್ರು. ಯಾಕೋ ಒಂಚೂರು ಭಯ ಆಯಿತು. ಏನಿಲ್ಲ ಏನಿಲ್ಲ ಅಂತ ಕುಂತ್ಕೊಳ್ಳಿ ಕುಂತ್ಕೊಳ್ಳಿ ಅಂತ ಹೇಳಿದರು. ಸ್ವಲ್ಪ ಭಯ ಆಯಿತು. ನೋಡಿ ನಮಗೆ ಪೊಲೀಸರು ತುಂಬ ಗೊತ್ತು, ನನ್ನ ಪೊಲೀಸರೇ ನಾನು ಜಾಸ್ತಿ ಫ್ರೆಂಡ್ಶಿಪ್ಪು ನನ್ನ ಸರ್ಕಲಲ್ಲಿ ಇರೋದು, ನನಗೆ ಒಳ್ಳೆಯವರು ಗೊತ್ತು ಕೆಟ್ಟವರು ಗೊತ್ತು,
ಅಂದರೆ ಪ್ರಭಾವಿಗಳು ಗೊತ್ತು ಅಂತ ನಿಮ್ಮನ್ನ ಅವರು ಹೇಳ್ತಾ ಇರುವಂಥದ್ದು, ಅಂದರೆ ಇಂಡೈರೆಕ್ಟ್ ಆಗಿ ಭಯ ಹುಟ್ಟಿಸ್ತಾ ಇದ್ದಾರೆ.
ಹೇಳ್ತಾ ಇದ್ರು. ಬಟ್ ಅವರು ಯಾವಾಗಲೂ ಅವ್ರ ಬಗ್ಗೆ ತುಂಬ ಹೇಳ್ಕೊಳ್ತಾ ಇರ್ತಾರಲ್ಲ, ಅದೇ ಥರ ಹೇಳ್ಕೊಳ್ತಾ ಇದ್ದಾರೆ ಎಂಬ ಉದ್ದೇಶಕ್ಕಾಗಿ ನಾನು ಸುಮ್ಮನೆ ಕೇಳ್ಕೊತಾ ಇದ್ದೆ ಅವ್ರ ಮಾತು. ಮೇಡಮ್ ನಿಮಗೊಂದು ವಿಚಾರ ಹೇಳ್ತೀನಿ, ನೀವು ಯಾರಿಗೂ ಹೇಳ್ಬೇಡಿ, ನಿಮಗೆ ತುಂಬ ಸೀಕ್ರೆಟು ಆಗಿ ಇರಿ. ಸರಿ ಸರ್ ಹೇಳಿ ಸರ್ ಅಂತ ಹೇಳಿದೆ. ಅದೇ ನೀವು ಹೊರಗಡೆ ಯಾರಿಗೂ ಹೇಳ್ಬಾರ್ದು, ನನಗೆ ಈ ಥರ ಅದು ಇದು ಗೊತ್ತು ಅದು ಇದು ಅಂತ ಹೇಳಿದ್ರು. ಹೇಳಿ ಸರ್ ಅಂದರೆ, ಏನೂ ಇಲ್ಲ, ನಿಮ್ಮ ತೊಡೆ ಭಾಗದಲ್ಲಿ ಮಚ್ಚೆ ಇದೆ, ನನಗೇನಾದರೂ ತೋರಿಸ್ತೀರಾ ಅಂತ ಕೇಳಿದ್ರು. ನಾನು ಒಂದು ಸ್ವಲ್ಪ ಶಾಕ್ ಆಯಿತು. ನನ್ನ ಗಂಡ ಆ ಕಡ್ಲಿದ್ದ ಡೋರ್ ಹೊಡಿತಾ ಇದ್ದ ಆ ಟೈಮಲ್ಲಿ, ಕರೆಕ್ಟ್ ಆ ಟೈಮಲ್ಲಿ ಬಂದ. ನನಗೆ ಫೋನ್ ಕಾಲ್ ಬಂತು. ಡೋರ್ ಹೊಡಿತಾ ಇದ್ದರೆ ನಾನು ಎದ್ದು ಡೋರ್ ತೆಗಿಯಕ್ಕಂತ ಹೋದೆ. ಇವ್ರು ಈ ಥರ ಹೇಳಿದ್ರು, ನನಗೊಂದು ಶಾಕಾಗಿ ಬೇಗ ಆ ರೂಮ್ಲಿದ್ದ ಆಚೆ ಬರಬೇಕು ಅಂತ ಡೋರ್ ತೆಗಿಯೋಕ್ಕೆ ಆ ಕಡ್ಲಿದ್ದ ನನ್ನ ಗಂಡ ಡೋರ್ ಹೊಡಿತಾ ಇದ್ದರೆ, ಅವ್ರು ಯಾವಾಗಲೂ ಅಷ್ಟೇ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ, ಯಾರೋ ಒಬ್ಬರು ಬಂದು ಬೇಡ ಬೇಡ ಡೋರ್ ತೆಗಿಬೇಡ ಅಂತ ಹೇಳಿದರು.
ಓಕೆ.
ಇಲ್ಲ ಇಲ್ಲ ಅಂತ ನಾನು, ಅವರು ಡೋರ್ ಅಡ್ಡ ಬಂದರು, ಅವ್ರನ್ನ ನೆಟ್ಟು ಬಿಟ್ಟು ನಾನು ಡೋರ್ ಓಪನ್ ಮಾಡಿಕೊಂಡು ಹೊರಗಡೆ ಹೋದೆ. ಅವ್ರು ನೆಟ್ಟು ಬಿಟ್ಟಾಗ ಅವ್ರ ಪಂಚ ಜಾರಿ ಹೋಯಿತು, ಬರೀ ಡ್ರಾಯರ್ನಲ್ಲಿನೂ ಇದ್ದರು.
ಆ ಥರ ಇರೋ ಟೈಮ್ನಲ್ಲಿ ನಾನು ಡೋರ್ ತೆಕ್ಕೊಂಡು ಹೊರಗಡೆ ಹೋದೆ. ನನ್ನ ಗಂಡ ನೋಡಿದ್ರು, ಯಾಕೆ ಇವನು ಈ ಥರ, ಇವಳು ಯಾಕೆ ಹತ್ಕೊಂತ ಹೋಗ್ತಾ ಇದ್ದಾಳೆ? ನಾನು ಅಳ್ತಾ ಆ ಶಾಕ್, ಅವರು ಇಷ್ಟು ಚೆನ್ನಾಗಿ ಇಷ್ಟು ಇದಾಗಿ ಮಾತಾಡಿದವರು ಸಡನ್ನಾಗಲಿ ಆ ಥರ ಮಾತಾಡಿ ನನಗೆ ಈ ಥರ ಹೆದರಿಸಿಬಿಟ್ರೆಂಬ ಶಾಕ್ನಲ್ಲಿ ನನ್ನ ಅಳತ ಯಾಕೆ ಈ ಥರ ನಡೀತು ಎಂಬ ಶಾಕ್ನಲ್ಲಿ ನಾನು ಹತ್ಕೊಂತ ಕೆಳಗಡೆ ಹೋಗ್ಬಿಟ್ಟೆ. ಅಲ್ಲಿ ಒಂದು ನಿಮಿಷನೂ ನಾನು ನಿಂದಿರಲಿಲ್ಲ.
ಹ್ಮ್
ಹತ್ಕಂತ ಕೆಳಗಡೆ ಹೋದ್ಮೇಲೆ ಅಲ್ಲಿ ಕ್ಲಾಸ್ಗೆ ಬರೋರು ಕೇಳಿದರು, ಯಾಕಮ್ಮ ಈ ಥರ ಹತ್ಕೊಂತ ಹೊರಡ್ತಾ ಇದೀಯ ಅಂದರೆ ನಾನು ಅವ್ರಿಗೆ ಸುಳ್ಳು ಹೇಳಿದೆ. ಇಲ್ಲ ಮೇಡಮ್, ಈ ಥರ ನಮ್ಮವರು ಯಾರೋ ಆಪ್ತರು ತೀರ್ಕೊಂಡು ಹೋಗಿದ್ದಾರೆ, ಅದಕ್ಕಾಗಿ ನಾನು ಅಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹೊರಡ್ಬಿಟ್ಟೆ.
ಹ್ಮ್
ಆಮೇಲೆ ಹಿಂದಲಿದ್ದ ನನ್ನ ಗಂಡ, ನಮ್ಮ ತಮ್ಮ ಅವರು ಬಂದರು. ಬಂದ ತಕ್ಷಣ ಕೇಳಿದರು, ಬಟ್ ನಾನು ಆ ಶಾಕಲ್ಲಿ ನಾನು ಏನು ಬಾಯಿ ಬಿಡ್ತಾ ಇಲ್ಲ, ಏನು ಹೇಳ್ಬೇಕು ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಅಲ್ಲಿಂದ ನಾವು ಬಸ್ ಹತ್ತಿ ಯಶವಂತಪುರ ಸ್ಟೇಷನ್, ನಾನು ಆಲ್ರೆಡಿ ಅವ್ರಿಗೆ ಸುಳ್ಳು ಹೇಳಿದ್ದೀನಲ್ಲ ಈ ಥರ ನಮ್ಮ ತೀರ್ಕೊಂಡು ಹೋಗಿದ್ರು, ಅವರೂ ಅದೇ ಅಂದ್ಕೊಂಡು ನನ್ನ ಜೊತೆನೇ ಬಂದರು. ಅಲ್ಲಿ ನನ್ನ ಸಮಾಧಾನ ಮಾಡಿಸಿದ್ರು.
ಹ್ಮ್
ಬಸ್ ಸ್ಟಾಪಲ್ಲಿ ಕುಂತ್ಕೊಂಡು ಅಳ್ತಾಯಿದ್ರು. ಪೊಲೀಸರು ಬಂದು ಕೇಳಿದರು, ಯಾಕೆಮ್ಮ ನೀನು ಅಳ್ತಾ ಇದೀಯಾ ಅಂದರೆ, ಇಲ್ಲ ಸರ್ ನಮ್ಮ ಕಡೆಯವ್ರು ಇಲ್ಲ, ಅವರೂ ಸಮಾಧಾನ ಪಡಿಸಿದ್ರು.
ಎಸ್ ಹ್ಮ್ ಹ್ಮ್ ಹ್ಮ್
ಪಡಿಸಿದ ನಂತರ ನನ್ನ ಗಂಡ ಚೆನ್ನಾಗಿ ಕೂಡಿಸಿ, ಏನಾಯಿತು, ಏನು ನಡೀತು, ಯಾಕಷ್ಟು ಶಾಕ್ ಆಗ್ತಾ ಇದೆ, ಯಾಕಷ್ಟು ಎಕ್ಸೈಟ್ ಆಗ್ತಾ ಇದೆಯಾ, ಏನೋ ಸಮಥಿಂಗ್ ನಡೀತಾ ಇದೆ, ಏನಾದರೂ ನಡೀತಾ ಒಳಗಡೆ, ಅವ್ರು ಏನಾದರೂ ಮಾಡಿದ್ರಾ, ಡೌಟ್ ಬಂತು, ಯಾಕೆ ನೀನು ಅದು ಯಾರು ತೀರ್ಕೊಂಡೋದ್ರು, ಯಾಕೆ ನೀನು ಈ ಥರ ಮಾತಾಡ್ತೀಯ ಅಂತ ಅವ್ರು ಕೇಳಿದರು.
ಹ್ಮ್ ಅವ್ರಿಗೆ ಡೌಟ್ ಬಂತ ಅಂತ. ಹ್ಮ್ ಎಸ್ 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 ನಿಜಕ್ಕೂ ಮೇಡಮ್, ಈ ಒಂದು ವಿಚಾರ ಎಲ್ಲರೂ ಎಲ್ಲ ಮಹಿಳೆಗೂ ಕೂಡ ಭಯ ಹುಟ್ಟಿಸುವಂಥದ್ದೇ.
ಹ್ಞೂ ಬೇಡ.
ಹಾಗೆಯೇ ಎಲ್ಲರೂ ಕೂಡ ಇದರಿಂದ ಪಾಠ ಕಲಿಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಮಹಿಳೆ ಆರೋಪ ಮಾಡ್ತಾ ಇರುವ ಕುರಿತಾಗಿ ನಾವಿದೀಗ ಆರ್ಯವರ್ಧನ ಅವರಿಂದಲೂ ಕೂಡ ಪ್ರತಿಕ್ರಿಯೆಯನ್ನ ಪಡಿಲಿಕ್ಕೆ ಪ್ರಯತ್ನವನ್ನ ಮಾಡ್ತೀವಿ.